ಎಪ್ಪತ್ತೆಂಟನೇ
ಕ್ಲಾಸ್ ವಿಶ್ರಾಮ್.
ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರ್ತಕ್ಕಂಥ ನಮ್ಮ ಮಾರುತಿ ಶಿಕ್ಷಣ ಸಂಸ್ಥೆಯ ಮಾರುತಿ ಪ್ರೌಢಶಾಲೆಯ ಪ್ರಧಾನ ಗುರುಗಳಾದಂಥ ಜಿ ಹೆಬ್ಬಾರ್ ಅವರೇ ಹಾಗೂ ನನ್ನೆಲ್ಲ ಶಿಕ್ಷಕ ವೃಂದದ ಎಲ್ಲ ಸಿಬ್ಬಂದಿಗಳೇ ಮತ್ತು ಮಕ್ಕಳೇ, ನಿಮಗೆ ನಾನು ಜಾಸ್ತಿ ಮಾತಾಡ್ಕೊಳ್ಳ, ಯಾಕಂದ್ರೆ ಇನ್ನೂ ಎರಡು ಕಾರ್ಯಕ್ರಮ ಅದಾವ. ನೀವು ನಮ್ಮ ಪ್ರತಿ ಸಲ ನಮ್ಮ ಶಾಲೆಗೆ ಬಂದೇ ಬರ್ತೀವಿ, ಕೇಳೇ ಕೇಳ್ತೀರಿ ಎಲ್ಲ. ಏನು ಶಾಲೆ ಒಳಗಡೆ ಏನು ಇದು ಇರ್ತದೆ ಪ್ರತಿಯೊಂದು ಕಾರ್ಯಕ್ರಮ ತಪ್ಸಂಗಿಲ್ಲ. ಈ ಶಾಲೆ ಬಗ್ಗೆ ನಮ್ಗೆ ಅಷ್ಟೊಂದು ಅಪಾರವಾದ ಕಾಳಜಿ ಇದೆ. ಇಲ್ಲಿರ್ತಕ್ಕಂಥ ಶಿಕ್ಷಕರು ನಾವು ಎಲ್ಲ ಒಂದು ಅವಿನಾಭಾವ ಸಂಬಂಧದಿಂದ ಇದ್ದೀವಿ. ನಾವು ಮಕ್ಕಳಲ್ಲಿ ಹೇಳೋದಿಷ್ಟೇ, ನಿಮ್ಮ ವಿದ್ಯಾಭ್ಯಾಸ ಭಾಳ ಉತ್ತಮ ರೀತಿಯಲ್ಲಿ ಸಾಗಬೇಕು. ಮುಂದೆ ಬರ್ತಕ್ಕಂಥ ದಿನಮಾನಗಳಲ್ಲಿ ಇವತ್ತಿನ ಕಂಪ್ಯೂಟರ್ ಒಂದು ಆಧುನಿಕ ಯುಗದೊಳಗೆ ಪ್ರತಿಯೊಂದೂ ಶಿಕ್ಷಕರು ಶಾಲೆಯಲ್ಲಿ ಪಾಠ ಪ್ರವಚನ ಮಾಡಿದರೂ ಕೂಡ ಇವತ್ತು ಮೊಬೈಲ್ನಲ್ಲಿ ಆ ನೋಟ್ಸ್ ಬರ್ತಕ್ಕಂಥದ್ದು, ವಿಷಯಗಳು ಬರ್ತಕ್ಕಂಥದ್ದು ನಿಮಗೆ ಹೆಚ್ಚಿನ ಜ್ಞಾನಾರ್ಜನೆ ಆಗುವುದಕ್ಕೋಸ್ಕರ ಶಾಲೆಯಲ್ಲಿ ಪಾಠ ಪ್ರವಚನ ಮಾಡಿದ ಕ್ಲಾಸ್ನಲ್ಲಿ ಪಾಠ ಪ್ರವಚನ ಮಾಡ್ತಾರೆ, ಹೋಮ್ವರ್ಕ್ ಕೊಡ್ತಾರೆ, ಎಲ್ಲ ಮಾಡ್ತೀರಿ. ಅದ್ರ ಜೊತೆಗೇನೆ ಮತ್ತೆ ನೀವು ಮತ್ತೊಮ್ಮೆ ನಿಮಗೆ ರಿಪಿಟೇಷನ್ ಆಗ್ಬೇಕು ಅಂತಂದ್ರೆ ಒಳ್ಳೆ ನೀವು ಅದ ಮೊಬೈಲ್ನಲ್ಲಿ ನಿಮ್ದು ಎಲ್ಲ ಎಷ್ಟು ಟಫ್ ಐತೆ ಅಂದ್ರೂ ನೀವು ಅದನ್ನು ಒಂದು ಬಿಟ್ಟು ಎರಡು ಸಲ ಅದನ್ನು ಒಂದು ನೀವು ಇದನ್ನು ಹೊಡೆದು ಬಿಟ್ರೆ ನಿಮಗೆ ಸ್ಮಾರ್ಟ್ಫೋನ್ನಾಗ ಎಲ್ಲ ವಿಷಯಗಳು ನಿಮಗೆ ಇದಾಗ್ಬಿಡ್ತಾವ. ಅವನ್ನ ನೀವು ಪಠಣ ಮಾಡೋದ್ರಿಂದ ನೀವು ಹೆಚ್ಚಿನ ಅಂಕಗಳನ್ನು ತಗೊಳ್ಳೋಕೆ ಎಲ್ಲ ಒಂದು ಒಳ್ಳೆಯ ಇದು ಐತಿ, ಅವಕಾಶ ಐತಿ. ಮೊದಲಿನ ಥರ ಶಿಕ್ಷಕರು ನಾವು ಓದುವಂಥ ಶಿಕ್ಷಣ ನಿಮಗಿಲ್ಲ ಈಗ. ನಾವು ಎಂಥ ಶಿಕ್ಷಣ ಓದಿದ್ದೀವಿ, ಎಷ್ಟು ಕಷ್ಟದೊಳಗೆ ನಾವು ನಾವು ಸ ಬರಿಬೇಕಾದ್ರೆ ಸಮ್ರಿ ಬರಿಬೇಕಾದ್ರೆ ಎರಡೆರಡು ಮೂರು ಮೂರು ಪೇಜ್.